Hello everyone, welcome back to my YouTube channel. ನಾನು ಬಾಡಿ ಮತ್ತು ಫೇಸ್ ಉಪ್ಟನ್ಗಳನ್ನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊತೀನಿ. ನಾನು ಪ್ರಿಪೇರ್ ಮಾಡ್ಕೊಳ್ಳೋ ಉಪ್ಟನ್ಗಳಿಗೆ ಯಾವ್ಯಾವ ಪೌಡರ್ನ ಆ್ಯಡ್ ಮಾಡ್ಕೊತೀನಿ, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಮತ್ತು ನಾನು ಅದನ್ನು ಹೇಗೆ ಯೂಸ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೂ ತೋರಿಸ್ಕೊಡ್ತಿದ್ದೀನಿ. ನಾನು ಇಲ್ಲಿ 4 ಸ್ಪೂನು ರೈಸ್ ಪೌಡರ್ನ ಬೇಸಾಗಿ ತೊಗೊತಿದ್ದೀನಿ. ನೀವು ಬೇಕಿದ್ದರೆ ಕಡಲೆ ಹಿಟ್ಟನ್ನ ಯೂಸ್ ಮಾಡ್ಬೋದು. ನಾನು ಏನಕ್ಕೆ ಕಡಲೆ ಹಿಟ್ಟು ಯೂಸ್ ಮಾಡಲ್ಲ ಅಂದರೆ, ನನ್ನ ಆಲ್ರೆಡಿ ಡ್ರೈ ಸ್ಕಿನ್ ಇದೆ. ಕಡಲೆ ಹಿಟ್ಟು ಸ್ಕಿನ್ನ ಇನ್ನೂ ತುಂಬ ಡ್ರೈ ಮಾಡುತ್ತೆ. ಅದಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ 2 ಸ್ಪೂನು ಬೀಟ್ರೂಟ್ ಪೌಡರ್ ತೊಗೊತಿದ್ದೀನಿ. ಇದು ಮುಖದಲ್ಲಿರೋ ಡಾರ್ಕ್ ಸ್ಪಾಟ್ಸ್ನೆಲ್ಲ ರೆಡ್ಯೂಸ್ ಮಾಡಿ ನ್ಯಾಚುರಲ್ ಬ್ಲಷ್ ಥರ ಗ್ಲೋಯಿಂಗ್ ಸ್ಕಿನ್ನ ಕೊಡುತ್ತೆ. ಮತ್ತು 2 ಸ್ಪೂನು ಲಿಕೋರೈಸ್ ಪೌಡರ್ ತೊಗೊತಿದ್ದೀನಿ. ಇದನ್ನು ಮುಲೇತಿ ಪೌಡರ್ ಅಂತ ಕೂಡ ಕರೀತಾರೆ. ಇದರಲ್ಲಿ ಒಂದು ಕಾಂಪೌಂಡ್ ಇರುತ್ತೆ, ಅದ್ರ ನೇಮು ಲಿಕ್ವಿರಿಟಿನ್ ಅಂತ. ಈ ಕಾಂಪೌಂಡು ಡಾರ್ಕ್ ಸ್ಪಾಟ್ಸ್ನ ರೆಡ್ಯೂಸ್ ಮಾಡಿ ಸ್ಕಿನ್ ವೈಟ್ನಿಂಗಿಗೆ ಹೆಲ್ಪ್ ಮಾಡುತ್ತೆ. ಆದಮೇಲೆ 2 ಸ್ಪೂನು ನೀಮ್ ಪೌಡರ್ ತೊಗೊತಿದ್ದೀನಿ. ಇದರಲ್ಲಿ ಆ್ಯಂಟಿಫಂಗಲ್ ಪ್ರಾಪರ್ಟಿ ಇರುತ್ತೆ. ಚರ್ಮದಲ್ಲಿ ಏನಾದರೂ ಇಚ್ಚಿನೆಸ್ ಇದ್ದರೆ, ಫಂಗಲ್ ಇನ್ಫೆಕ್ಷನ್ ಆಗಿದ್ದರೆ ಇದು ಅದನ್ನು ಹೋಗಿಸುತ್ತೆ. ಆಮೇಲೆ ನಾನು 2 ಸ್ಪೂನ್ ರೋಸ್ ಪೌಡರ್ ತೊಗೊತಾ ಇದ್ದೀನಿ. ಇದರಲ್ಲಿ A, D, B6 vitamins ಇರುತ್ತೆ. ಇದು ಸುಕ್ಕು ಚರ್ಮ ಮತ್ತು ಡಲ್ ಸ್ಕಿನ್ ಥರ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಹೋಗ್ಸೋಕ್ಕೆ ಹೆಲ್ಪ್ ಮಾಡಿ ಸ್ಕಿನ್ನ ಬ್ರೈಟನ್ ಮಾಡುತ್ತೆ. ಇದಕ್ಕೆ ನೀವು ಬೇಕಿದ್ದರೆ ಅರಿಶಿನ ಕೂಡ ಆ್ಯಡ್ ಮಾಡ್ಕೋಬೋದು 1 ಸ್ಪೂನು. ಬಟ್ ನನ್ನ ಸ್ಕಿನ್ಗೆ ಅರಿಶಿನ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗೋಲ್ಲ. ಸೊ ನಾನಿಲ್ಲಿ ಅರಿಶಿನ ಸ್ಕಿಪ್ ಮಾಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಈ ಥರ ಒಂದು ಡಬ್ಬಕ್ಕೆ ಸ್ಟೋರ್ ಮಾಡಿಟ್ಕೊಳ್ಳಿ. ಇಷ್ಟು ನನಗೆ ಒಂದು ವಾರಕ್ಕಾಗುತ್ತೆ. ನಾನು ಪ್ರತಿ ವಾರನೂ ಹೊಸ ಬ್ಯಾಚ್ ಮಾಡ್ಕೊತೀನಿ. ಪ್ರತಿ ವಾರ ಹೊಸ ಬ್ಯಾಚ್ ಮಾಡ್ಕೋಬೇಕಿದ್ರೆ ನನಗೆ ಬೇರೆ ಯಾವುದಾದ್ರೂ ಪೌಡರ್ ಬೇಕು ಅಂದರೆ ಆ್ಯಡ್ ಮಾಡ್ಕೊತೀನಿ. ಹೇಗೆ ಯೂಸ್ ಮಾಡ್ತೀನಿ ಅಂದರೆ, ಸ್ನಾನಕ್ಕೆ ಹೋಗೋ ಮುಂಚೆ ನನಗೆ ಎಷ್ಟು ಬೇಕೋ ಅಷ್ಟು ಪೌಡ್ರನ್ನ ತೊಗೊತೀನಿ. ಇದನ್ನು ನಾನು ವಾರಕ್ಕೆ 2 ಸಲ ಬಾಡಿಗೆ ಯೂಸ್ ಮಾಡ್ತೀನಿ, ಪ್ರತಿದಿನ ಮುಖಕ್ಕೆ ಯೂಸ್ ಮಾಡ್ತೀನಿ. ಆಮೇಲೆ ಇದನ್ನು ಎಷ್ಟು ಪೇಸ್ಟ್ ಮಾಡೋಕ್ಕೆ ಬೇಕೋ ಅಷ್ಟು ರೋಸ್ ವಾಟರ್ ತೊಗೊತೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಕೆಲವೊಂದೊಂದು ಸಲ ನನ್ನ ಬಾಡಿ ತುಂಬ ಡ್ರೈ ಆಗಿದೆ ಅಂತ ಅನ್ನಿಸ್ದಾಗ ಮೊಸರು ಕೂಡ ಆ್ಯಡ್ ಮಾಡ್ಕೊತೀನಿ. ಕನ್ಸಿಸ್ಟೆನ್ಸಿ ಬಂದಮೇಲೆ ಇದನ್ನು ತೊಗೊಂಡು ಆಲ್ ಓವರ್ the body ಮತ್ತು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಬಾಡಿಗೆ ವೆನ್ಸ್ಡೇ ಮತ್ತು ಸಂಡೇ ಮಾತ್ರ ಅಪ್ಲೈ ಮಾಡ್ತೀನಿ. ಮುಖಕ್ಕೆ ಆಲ್ಮೋಸ್ಟ್ ಡೈಲಿ ಅಪ್ಲೈ ಮಾಡ್ತೀನಿ. ಚೆನ್ನಾಗಿ ಒಣಗಿದ ಮೇಲೆ ನೀಟಾಗಿ ಉಗುರು ಬೆಚ್ಚಗಿನ ನೀರಲ್ಲಿ ಫೇಸ್ ವಾಶ್ ಅಥವಾ ಸ್ನಾನ ಮಾಡಿ. ಇನ್ಸ್ಟೆಂಟಾಗಿ ನಿಮಗೆ ಆ ಸ್ಕಿನ್ ಸಾಫ್ಟ್ನೆಸ್ ಮತ್ತು ಗ್ಲೋಯಿನೆಸ್ ಗೊತ್ತಾಗುತ್ತೆ. ಉಪ್ಟ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಯಾವ ಥರದ ವೀಡಿಯೋಸ್ನ ನೋಡೋಕ್ಕೆ ಇಷ್ಟ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಆ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much for watching. ಇನ್ನೊಂದು ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.